ಚಿತ್ರರಂಗದ ನನ್ನ ಎಲ್ಲ ಆತ್ಮೀಯರಿಗೂ ನಮಸ್ಕಾರ ಇವತ್ತಿನ ದಿನ ಸರೋಜಾದೇವಿಯವರ ಒಂದು ಪುಣ್ಯ ಸ್ಮರಣೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಮ್ಮ ಕಲಾವಿದರ ಸಂಘದ ಭವನದಲ್ಲಿ ನಡೆಯೋದು ನಿಜಕ್ಕೂ ಒಂದು ರೀತಿ ತುಂಬಾ ಮನಸ್ಸಿಗೆ ಒಂದು ಸಮಾಧಾನ ತೃಪ್ತಿ ಕೊಡುವಂಥ ವಿಷಯ ಸರೋಜಮ್ಮನವರ ಸಾಧನೆಗಳ ಬಗ್ಗೆ ಮಾತಾಡೋಕ್ಕೆ ನಾವೆಲ್ಲ ತುಂಬ ತುಂಬ ಸಣ್ಣವರು ನಿಜಕ್ಕೂ ಹೇಳಬೇಕು ಅಂದರೆ ಆ ಒಂದು ಕಾಲಘಟ್ಟದಲ್ಲಿ ಅವರ ಒಂದು ಜನ್ರೇಷನಲ್ಲಿ ದಕ್ಷಿಣ ಭಾರತಕ್ಕೆ ಮೊದಲನೆಯ ಲೇಡಿ ಸೂಪರ್ ಸ್ಟಾರ್ ಅಂದರೆ ಅದು ಸುಳ್ಳಾಗಲ್ಲ ಅವರು ಪ್ರತಿಯೊಂದು ತೆಲುಗು ಇರಲಿ ತಮಿಳು ಇರಲಿ ಕನ್ನಡ ಇರಲಿ ಅವರು ಆ್ಯಕ್ಟ್ ಮಾಡಿರುವಂಥ ಪ್ರತಿಯೊಂದು ಚಿತ್ರದಲ್ಲಿ ಅಥವಾ ಪ್ರತಿಯೊಂದು ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ಒಂದು ಸ್ಪೆಷಲ್ ಆ ಒಂದು ಛಾಪನ್ನು ಮೂಡಿಸಿದವರು ನಮ್ಮ ಅದಾದ ಮೇಲೆ ಬಂದಿರುವಂಥ ಎಲ್ಲ ಜನ್ರೇಷನ್ಸ್ಗೂ ಒಂದು ಸ್ಫೂರ್ತಿ ಅಂತ ನಿಂತ್ಕೊಂಡು ಬಿಟ್ಟಿದ್ದಾರೆ ಅವ್ರ ಸಾಧನೆಗಳು ಅವರ ಿರುವಂತ ಚಿತ್ರಗಳು ಆ ಹಾಡುಗಳು ಇವತ್ತಿಗೂ ಅಷ್ಟೇ ಪಾಪ್ಯುಲರ್ ಎಲ್ಲೇ ಹೋದ್ರು ನೀವು ಬರೀ ದಕ್ಷಿಣ ಭಾರತ ಅಂತ ಅಲ್ಲ ನಮ್ಮ ದೇಶ ಅಂತ ಅಲ್ಲ ನಾವು ಅಕ್ಕಪಕ್ಕದ ದೇಶಗಳು ಹೋದಾಗ ಸಿಂಗಾಪುರ್ ಮಲೇಷ್ಯಾ ಇನ್ನೂ ಅವರ ಹಾಡುಗಳು ಅವ್ರ ಬಗ್ಗೆ ಅಷ್ಟೊಂದು ಪ್ರೀತಿಯ ಒಂದು ನೆನಪುಗಳನ್ನ ಇಟ್ಕೊಂಡು ಎಲ್ಲರೂ ಅವ್ರನ್ನ ಅಷ್ಟೊಂದು ಒಂದು ರೀತಿ ಹೀರೋ ವರ್ಷಿಪ್ ಅಂತ ಹೀರೋಯಿನ್ ವರ್ಷಿಪ್ ಅಂತ ನೀವು ನೋಡ್ಬೋದು ಸರೋಜ ದೇವಿಯವರಿಂದ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಅಂದರೆ ಅವ್ರ ಬಗ್ಗೆ ನಾನು ಮಾತಾಡೋದು ಅವರ ಪ್ರೊಫೆಷನ್ ಅನ್ನೋದೊಂದು ಪಕ್ಕದಲ್ಲಿಟ್ಟರೆ ನಮ್ಮ ನಡುವೆ ಇದ್ದಂಥ ಒಂದು ಒಡನಾಟ ಒಂದು ಪ್ರೀತಿ ಒಂದು ಆ ಒಂದು ಅಭಿಮಾನ ಅದು ಮೊದಲಿಂದಲೂ ನಾನು ನೋಡ್ಕೊಂಡು ಬಂದೆ ಅವರು ಯಾವತ್ತೂ ನಾನು ಒಬ್ಬ ದೊಡ್ಡ ಸ್ಟಾರು ಅಥವಾ ನನ್ನ ಸಾಧನೆ ಇದು ನಾಯನ್ ಬಿ ಸರೋಜಾದೇವ ಎಲ್ಲ ಥರ ಯಾವತ್ತೂ ಅವ್ರು ನಡ್ಕೊಂಡಿಲ್ಲ ಚಿಕ್ಕ ಮಗು ಥರನೇ ಮಾತಾಡೋರು ಅವ್ರು ಫೋನ್ ಮಾಡಿ ಅವರೇ ಫೋನ್ ಮಾಡೋರು ಎಲ್ಲೇ ಇದ್ರು ಸುಮಾರು ನನ್ನ ತಮ್ಮ ಇಲ್ಲಿ ಅವ್ರು ಮಾತಾಡಬೇಕು ಅವ್ರ ಜೊತೇಲಿ ಮಾತಾಡಿದ್ರೆ ಒಂದು ಧೈರ್ಯ ನನಗೇನೇ ಇದ್ರೂ ಕಷ್ಟ ಇದ್ರೂ ಸುಖ ಇದ್ರೂ ಒಂದು ಸಂತೋಷದ ಸುದ್ದಿ ನಾನು ಶೇರ್ ಮಾಡ್ಕೋಬೇಕು ಅಂದ್ರೂ ಅಂಬರೀಷ್ ಅಂತ ಅವರು ಆಸೆ ಕೊಡೋರು ಅಂದರೆ ಅವರಿಬ್ಬರ ಮಧ್ಯೆ ಅಷ್ಟೊಂದು ಒಂದು ಸುಂದರವಾದ ಒಂದು ಅನುಬಂಧ ಇತ್ತು ಅದನ್ನು ನಾನು ನೋಡಿ ಖುಷಿ ಪಡ್ತಿದ್ದೆ ಅವ್ರು ನಮ್ಮ ಮನೆಗೆ ಹಲವಾರು ಬಾರಿ ಬಂದಿದ್ದಾರೆ ನಾವು ಅವ್ರ ಮನೆಗೆ ಹೋಗಿದ್ವಿ ಅಂಬರೀಷ್ಗೆ ಅವರು ಅಡುಗೆ ಮಾಡಿ ನಾನು ಹಾಕಬೇಕು ನಾನು ಊಟ ಓಡಿಸಬೇಕು ಅಂತ ತುಂಬ ತುಂಬ ಆಸೆ ಪಡೋರು ಅಲ್ಲಿ ಹೋದಾಗ ಒಂದು ಐವತ್ತು ವೆರೈಟಿ ಅಡುಗೆಯನ್ನು ಮಾಡಿ ಮುಂದೆ ಇಟ್ಟು ಅವ್ರು ತಿನ್ನಬೇಕು ನನ್ನ ತಮ್ಮ ಅಂತ ಆಸೆ ಪಡೋರು ಅಂಬರೀಷ್ಗೆ ತುಂಬ ಆಶೀರ್ವಾದ ಮಾಡಿದಂಥವ್ರು ಅವರೂ ತುಂಬ ಸ್ಫೂರ್ತಿ ತಗೊಳ್ಳೋರು ಸರೋಜಮ್ಮನವರಿಂದ ಯಾಕೆಂದರೆ ನನಗಿನ್ನೂ ಚೆನ್ನಾಗಿ ನಾವು ಒಂದು ಯಾವುದೋ ಒಂದು ಕಡೆ ಊಟಕ್ಕೆ ಸೇರಿದಾಗ ಅವಾಗ ಸರೋಜಮ್ಮನವರು ಬಂದಿರಲಿಲ್ಲ ಯಾರೋ ಒಬ್ರು ಐ ಡೋಂಟ್ ವಾಂಟ್ ಟು ಮೆನ್ಷನ್ ದ ನೇಮ್ ಸ್ವಲ್ಪ ಏನು ಒಂದು ತಮಾಷೆ ಮಾಡೋ ರೀತಿಯಲ್ಲಿ ಅವ್ರದ್ದು ಯಾವುದೋ ಒಂದು ಮೂವಿ ಹಾಡೋದ ಬಗ್ಗೆ ಮಾತಾಡ್ತಿದ್ರು ಅಂಬರೀಷ ಅವರು ಎಲ್ಲರೂ ಮುಂದೆ ಅವ್ರಿಗೆ ಬೈದು ಹಾಕಿಬಿಟ್ರು ನಿಮ್ಗೆ ಏನು ಗೊತ್ತು ಸರೋಜಾದೇವಿ ಏನು ಅಂದರೆ ಅವರ ಸಾಧನೆ ಏನು ಅವರ ಪಾಪ್ಯುಲಾರಿಟಿ ಏನು ಅವ್ರ ಕಷ್ಟಪಟ್ಟು ಶ್ರಮ ಪಟ್ಟು ಬಂದಿರೋದು ಅಷ್ಟೇ ಅಲ್ಲ ಇನ್ನೊಂದು ವಿಷಯ ನಮ್ಮ ಎಲ್ಲ ಜನ್ರೇಷನ್ಗೂ ಅವ್ರ ಇನ್ಸ್ಪಿರೇಷನ್ ಆಗಿ ತಗೋಬೇಕು ಅಂತ ನಾನು ಭಾವಿಸ್ತೀನಿ ಅದೇನು ಅಂತಂದರೆ ಅವ್ರು ಎಷ್ಟು ಚೆನ್ನಾಗಿ ಅವರ ಒಂದು ಪ್ರೊಫೆಷನ್ನ ಪರ್ಸ್ನಲ್ ಲೈಫ್ನ ಮ್ಯಾನೇಜ್ ಮಾಡ್ಕೊಂಡು ಬಂದರು ನೀವು ಆವತ್ತಿನ ಕಾಲದ ಒಂದು ಆರ್ಟಿಸ್ಟ್ಗಳನ್ನ ನೋಡಿದ್ರೆ ಅನ್ಫಾರ್ಚುನೇಟ್ಲಿ ಬೇಕಾದಷ್ಟು ಜನ ಪಾಪ ಫೈನಾನ್ಷಿಯಲ್ ಲಾ ಕೊನೆ ಕೊನೆಗೆ ಬಂದಾಗ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ನ ಸರೀಗೆ ಮಾಡಿಕೊಳ್ತೇನೆ ತುಂಬ ಕಷ್ಟಪಟ್ಟು ಕೊನೆ ಕೊನೆಗೆ ಅವರ ಅಂತ್ಯಕ್ರಿಯೆಗೂ ಎಲ್ಲರೂ ಏನೋ ಒಂದು ಡೊನೇಷನ್ ಮಾಡಿ ಹಾಕುವಂಥ ಒಂದು ಪರಿಸ್ಥಿತೀಲಿ ಬಂದಿದ್ರು ಅಷ್ಟು ಸೂಪರ್ ಸ್ಟಾರ್ಸ್ ಆಗಿದ್ದು ಬಟ್ ಸರೋಜಮ್ಮನವರು ಮೊದಲಿಂದ ಅಂದರೆ ಅವರ ತಾಯಿಯ ಒಂದು ಸಪೋರ್ಟ್ ಅವ್ರಿಗೆ ತುಂಬ ಚೆನ್ನಾಗಿತ್ತು ಬಟ್ ಆದ್ರೂ ಅವ್ರ ಪರ್ಸ್ನಲ್ ಲೈಫು ಪ್ರೊಫೆಷ್ನಲ್ ಲೈಫು ಆಮೇಲೆ ಎಲ್ಲೋ ಒಂದು ಕಳಂಕ ಎಲ್ಲೋ ಒಂದು ಕಾಂಟ್ರವರ್ಸಿ ಎಂದರೆ ಅಷ್ಟು ಬ್ಯೂಟಿಫುಲ್ ಆಗಿ ಅವರು ಮ್ಯಾನೇಜ್ ಮಾಡ್ಕೊಂಡು ಬಂದರು ಅಂದರೆ ಶಿ ಈಸ್ ಅನ್ ಇನ್ಸ್ಪಿರೇಷನ್ ಟು ಎವ್ರಿಬಡಿ ಆಲ್ ಆಫ್ ಅಸ್ಕೊಂಡಿದ್ದೀನಿ ಈ ಒಂದು ದಿನ ನಮ್ಮ ಕಲಾವಿದರ ಸಂಘದ ಈ ಒಂದು ಸುಂದರವಾದ ಭವನ ರಾಕ್ಲೈನ್ ಅವರು ಮಾತಾಡ್ತಾ ಭಾವುಕರಾಗಿ ಅವರೂ ಒಂದಷ್ಟು ಮಾತುಗಳನ್ನ ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಐ ವಾಂಟ್ ಟು ಎಕ್ಸ್ಪ್ರೆಸ್ ಲಿಟಲ್ ಅನ್ಹ್ಯಾಪಿನೆಸ್ ಒಂದು ಒಂದು ಥರದ ಬೇಸರವನ್ನು ನಾನು ಇವತ್ತು ನಿಮ್ಮಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಈ ಒಂದು ಭವನ ಮಾಡೋಕ್ಕೆ ರಾಜ್ಕುಮಾರ್ ಅವರು ಅತಿ ದೊಡ್ಡ ಇನ್ಸ್ಪಿರೇಷನ್ ಅವರ ಒಂದು ಕನಸಾಗಿತ್ತು ಅದನ್ನು ಮುಂದುವರಿಸ್ಕೊಂಡು ಹೋಗಿ ಅಂಬರೀಷ್ ಅವರು ಯಾವ ರೀತಿ ಒಂದು ಶ್ರಮ ಪಟ್ಟಿದ್ರು ಈ ಒಂದು ಸೈಟ್ ಒಂದು ಇದನ್ನ ಮಾಡೋಕ್ಕೂ ಅಲ್ಲಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಒಂದು ಜರ್ನಿ ಆಗಿತ್ತು ಇದು ಅದಾದ್ಮೇಲೆ ಪ್ರತಿ ಒಂದು ಒಂದು ಡೊನೇಷನ್ ಪ್ರತಿಯೊಂದು ರೂಪಾಯಿ ಅದರಲ್ಲಿ ನಮ್ಮ ಆರ್ಟಿಸ್ಟ್ಗಳನು ತುಂಬಾ ಜನ ಸಹಕಾರ ಕೊಟ್ಟಿದ್ದಾರೆ ಇಲ್ಲಾಂದರೆ ಇಷ್ಟು ಒಂದು ದೊಡ್ಡ ಭವನ ಆಗ್ತಿರ್ಲಿಲ್ಲ ಬಹುಶಃ ಇಂಡಿಯಾದಲ್ಲಿ ಈ ರೀತಿ ಒಂದು ಆರ್ಟಿಸ್ಟ್ ಅಸೋಸಿಯೇಷನ್ ಬಿಲ್ಡಿಂಗ್ ಅನ್ನೋದು ಈವರೆಗೂ ಆಗಿಲ್ಲ ನಮ್ಮ ಈ ಒಂದು ಉದ್ಘಾಟನೆಗೆ ಬಂದಂಥ ಟೈಮಲ್ಲಿ ಎಲ್ಲ ಕಲಾವಿದರು ದೊಡ್ಡ ದೊಡ್ಡ ಈ ಸಿನ್ಹಾ ಅವರು ಬಂದಿದ್ದರು ಚಿರಂಜೀವಿ ಅವ್ರು ಬಂದಿದ್ದರು ಇನ್ನು ಅನಂತ್ ಕುಮಾರ್ ಅವ್ರು ಬಂದಿದ್ದರು ಅವರೆಲ್ಲ ತುಂಬ ಶಾಕ್ ಆದರು ಅವರು ಅಂದ್ಕೊಂಡಿದ್ದು ಇದೊಂದೇ ಫ್ಲೋರು ನಮ್ಮ ಕಲಾವಿದರ ವ್ಯವಹಾರಕ್ಕೆ ಸೇರಿದ್ದು ಅಂತ ಬಟ್ ಅವರು ಎಲ್ಲ ಅಂದರೆ ಎಲ್ಲ ಫೋ ಫೋರ್ ಫ್ಲೋರ್ಸ್ನ ನೋಡಿ ಅವ್ರು ನಿಜಕ್ಕೂ ನಂಬೋಕೆ ಆಗ್ತಿಲ್ಲ ನಮಗೆ ಹೆಂಗೆ ಮಾಡಿದಿರಿ ನೀವು ಹೌ ಡಿಟ್ ಯು ಮ್ಯಾನೇಜ್ ದಿಸ್ ಅನ್ನುವಂಥ ಮಾತುಗಳನ್ನ ಕೇಳಿದ್ರು ಅವಾಗ ಅಂಬರೀಷ್ ಅವರು ಒಂದು ಮಾತನ್ನು ಹೇಳಿದ್ರು ಇದರಲ್ಲಿ ನಾನೇನು ಕ್ರೆಡಿಟ್ ತಗೊಳಕ್ಕೆ ಹೋಗಲ್ಲ ಎಲ್ಲರ ಒಂದು ಶ್ರಮ ಇದೆ ಎಲ್ಲಿಂದಾನೋ ಶುರು ಆಯಿತು ಎಲ್ಲಿಂದೋ ಈ ಬಂದು ಈಗ ಈ ಒಂದು ಹಂತಕ್ಕೆ ಬಂದಿದೆ ಆದರೆ ಭಗವಂತ ಶಕ್ತಿ ಕೊಟ್ಟಿದ್ದಾರೆ ನನಗೆ ನನ್ನ ಈ ಥರ ಮಾಡು ಮಾಡಬೇಕು ಅಂತ ನನ್ನದು ಇದು ಅಂಬರೀಷ್ ಅವರ ಮಾತುಗಳು ನನಗೊಂದೇ ಆಸೆ ಇದು ನನಗೋಸ್ಕರ ನಾನು ಮಾಡಿರೋದಲ್ಲ ಇದು ನಮ್ಮ ಕಲಾವಿದರ ಕುಟುಂಬಕ್ಕೆ ನಾನು ಮಾಡಿರೋದು ಇಲ್ಲಿ ಎಲ್ಲರೂ ಸೇರಬೇಕು ಈ ಒಂದು ಇದಕ್ಕೆ ಒಂದು ಅರ್ಥ ಅರ್ಥ ಸಿಗೋದು ಒಂದು ಅರ್ಥಪೂರ್ಣವಾಗೋದು ನೀವೆಲ್ಲರೂ ಇದನ್ನು ಬಳಸ್ಕೊಂಡಾಗಲೇ ಇದಕ್ಕೆ ಒಂದು ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದು ದಿಸ್ ಇಸ್ ನಾಟ್ ಫಾರ್ ಮೀ ದಿಸ್ ಇಸ್ ಫಾರ್ ಆಲ್ ಆಫ್ ಯು ನನ್ನ ಬರೋ ಜನ್ರೇಷನ್ಸು ಇದನ್ನು ನೀವು ಯಾವ ರೀತಿ ಈ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತೀರಾ ಇದನ್ನು ಇನ್ನೂ ಇಂಪ್ರೂವ್ ಮಾಡ್ತೀರಾ ಡೆವಲಪ್ ಮಾಡ್ತೀರಾ ಅನ್ನೋ ಒಂದು ಕನಸು ಅಂಬರೀಷ್ ಅವ್ರದ್ದಾಗಿತ್ತು ಆ ಕನಸನ್ನು ನಮ್ಮ ಈ ಜನ್ರೇಷನ್ ಈಗ ಕನ್ನಡ ಕಲಾವಿದರು ನೀವು ಈಗ ಯಾರು ಮುನ್ನೇಲೆ ಇಲ್ತೀರೋ ಇದನ್ನು ನೀವು ಕೈ ಹಿಡಿದು ಅಂಬರೀಷ್ ಅವರ ರಾಜ್ಕುಮಾರ್ ಅವರ ಆವತ್ತಿನ ಕನಸನ್ನ ಇನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದೊಂದೇ ನಿಮ್ಮಲ್ಲಿ ನಾನು ಮನವಿ ಮಾಡಿಕೊಡೋದು ಇವತ್ತು ಸರೋಜಾದೇವಿ ಅವ್ರಿಗೆ ನಾವೆಲ್ಲ ಇಲ್ಲಿ ನಮನ ಸಲ್ಲಿಸೋಕೆ ಬಂದಿದ್ವಿ ಇಲ್ಲಿಗೆ ಯಾರ್ಯಾರು ನೀವು ಎಫರ್ಟ್ ಹಾಕಿ ಇಷ್ಟು ದೂರ ನೀವು ಬಂದು ಅವರ ಮೇಲೆ ಇಷ್ಟೊಂದು ಗೌರವ ಇಟ್ಟು ನೀವು ಬಂದಿದ್ದೀರಾ ನಿಮ್ಮೆಲ್ಲರಿಗೂ ನನ್ನ for coming. Uh, Rajasar, you come all the way from uh, chennai You made the time that shows the respect uh, you have for um, Devi. And uh, thank you. Thank you everybody for uh, making the effort to be here. And uh, um, ಐ ಆಲ್ಸೋ ನಾನು ರಾಕ್ಲಾನ್ ವೆಂಕಟೇಶ್ ಅವ್ರಿಗೂ ನನ್ನ ಧನ್ಯವಾದ ಹೇಳ್ತೀನಿ ಇಷ್ಟೊಂದು ಒಂದು ಸುಂದರವಾದ ಒಂದು ಕಾರ್ಯಕ್ರಮವನ್ನು ಅವರು ತುಂಬ ಅಂದರೆ ತುಂಬ ಶಾರ್ಟ್ ಟೈಮಲ್ಲಿ ಅವ್ರಿಗೆ ಈ ಡೇಟು ಗೊತ್ತಾದಾಗಲಿಂದ ತುಂಬ ಶಾರ್ಟ್ ಟೈಮಲ್ಲಿ ತುಂಬಾ ಅವರು ಶ್ರಮ ಪಟ್ಟು ಮಾಡಿದ್ದಾರೆ ಅವ್ರಿಗೂ ನನ್ನ ಧನ್ಯವಾದಗಳನ್ನು ಅನ್ಪಿಸ್ತಾ ನಾನು ಬಾದಿ ಮುಗಿಸ್ತೀನಿ ಜೈ ಹಿಂದ್